ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. Bagalkot ನಗರದ ಹಮಾಲ್ ಕಾಲನಿ ಕಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ಈ ಸಮಾಜ ಸೇವಕ ಚಾಂದ್ ನದಾಫ್ ಇವರ ಕೊಡುಗೆ ಬಹಳಷ್ಟು ಇದೆ. ಹೇಗೆ ಎಂದರೆ, ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳು ಮತ್ತು ಇನ್ನಿತರ ಸಮಸ್ಯೆಗಳಿಗೆ ಸ್ಪಂದಿಸಿ ಧನ ಸಹಾಯ, ಯಾವುದೇ ಕುಂದು ಕೊರತೆಗಳಲ್ಲಿ ಭಾಗಿಯಾಗಿ ಈ ಸಮಸ್ಯೆಗೆ ಪರಿಹಾರ ನೀಡಿ ತಮ್ಮದೇ ಸ್ವಂತ ಖರ್ಚಿನಿಂದ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸಿ ಮಕ್ಕಳ ಶಿಕ್ಷಣಕ್ಕೆ ಪಾತ್ರರಾಗಿದ್ದಾರೆ. ಸಮಾಜದಲ್ಲಿ ಇಂತಹ ಸಮಾಜ ಸೇವಕರು ಇರುವುದರಿಂದ ಇವತ್ತಿನವರೆಗೂ ಮಳೆ ಬೆಳೆ ಚೆನ್ನಾಗಿ ನಡೆಯುತ್ತದೆ. Ditta Guri News, Bagalkot. ವರದಿ ತೋಸೀಫ್ ಗನಿ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹಮಾಲರ ಕಾಲೋನಿ, ತಾಲೂಕು ಜಿಲ್ಲೆ ಬಾಗಲಕೋಟೆ. ಈ ಒಂದು ನಮ್ಮ ಶಾಲೆಯಲ್ಲಿ ನಾವು ಇಬ್ಬರು ಸಹಶಿಕ್ಷಕ ಕಾರ್ಯನಿರ್ವಹಿಸ್ತಾ ಇದ್ದು, ಸದ್ಯ ನಮ್ಮ ಶಾಲೆಯಲ್ಲಿ 27 ವಿದ್ಯಾರ್ಥಿಗಳು ಕಲಿಯುತ್ತಿದ್ದು, ನಮ್ಮ ಶಾಲೆಗೆ ಯಾವಾಗಲೂ ಸತತವಾಗಿ ನಮ್ಮ ಶಾಲೆಗೆ ಸಹಾಯ ಹಸ್ತವನ್ನು ನೀಡ್ತಾ ಇರುವಂಥ ಚಾಂದನ ನದಾಫನ್ನವರು ನಮ್ಮ ಶಾಲೆಗೆ ಪೀಠೋಪಕರಣಗಳಾಗಲಿ, ನಾವು ಬೇಡಿದಂಥ ಏನಾದರೂ ಒಂದು ಕುಂದುಕೊರತೆಗಳನ್ನು ನೀಗಿಸುವಲ್ಲಿ ನಮಗೆ ಸಹಾಯ ಹಸ್ತವನ್ನು ನೀಡಿರ್ತಾರೆ. ಅವರು ಕೂಡ ಒಂದು ಬಡತನದಲ್ಲೇ ಬಂದಂಥವರು. ಈ ಒಂದು ಬಡತನದ ಪರಿಸ್ಥಿತಿಯಲ್ಲಿ ಮಕ್ಕಳ ಪರಿಸ್ಥಿತಿ ಹೇಗಿರುತ್ತೆ ಅಂತ ಸದಾ ನಮ್ಮೊಂದಿಗೆ ಯಾವಾಗಲೂ ಬಂದಾಗ ಹಂಚಿಕೊಂಡು, ನಿಮಗೇನೇ ಬೇಕಾದರೂ ನೀವು ನನ್ನನ್ನು ಕೇಳಿ ಸಂಕೋಚ ಪಡಬೇಡಿ ಅಂತ ಯಾವಾಗಲೂ ನಮ್ಮನ್ನು ಪ್ರೋತ್ಸಾಹಿಸ್ತಾರೆ. ಹಾಗೆ ಪ್ರತಿ ವರ್ಷ ನಮ್ಮ ಶಾಲೆಯ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ನಮ್ಮ ಧ್ವಜಾರೋಹಣ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟು ತಮಗೆ ನಮ್ಮ ಮಕ್ಕಳಿಗೆ ಸಿಹಿ ಹಂಚಿ ಮತ್ತು ಕಲಿಕಾ ಸಾಮಗ್ರಿಗಳನ್ನು ಪ್ರತಿ ವರ್ಷವೂ ಪ್ರತಿ ಸಾರಿಯೂ ಜನವರಿ 26 ಆಗಿರ್ಬೋದು, ಆಗಸ್ಟ್ 15 ಆಗಿರ್ಬೋದು, ಅವರು ನಮ್ಮ ಶಾಲೆಗೆ ಉಪಸ್ಥಿತರಾಗಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಈ ಒಂದು ಸಮಾಜದಲ್ಲಿ ಯಾವ ರೀತಿ ಒಂದು ಇಂಥ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಯಾವ ರೀತಿ ಸಹಾಯ ಹಸ್ತವನ್ನು ನೀಡಬೇಕು ಅಂತಂದು ಇನ್ನೂ ಎಷ್ಟೋ ಜನ ಇದ್ದಂತಹ, ಇನ್ನೂ ಶ್ರೀಮಂತಿಕೆಯಲ್ಲಿದ್ದಂಥ ಜನರಿಗೆ ಅವರು ಒಂದು ಪ್ರೇರಣೆಯಾಗಿದ್ದಾರೆ ಅಂತ ಹೇಳ್ತೀನಿ. ಹಾಗೂ ಈ ಒಂದು ಸಮಾಜಮುಖಿ ಕಾರ್ಯಕ್ಕೆ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ದೊರೆತಿದೆ. ಹಾಗೆ ಮತ್ತು ಒಂದು ಯೂನಿವರ್ಸಿಟಿಯವರು ಕೂಡ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೂಡಿ ಗೌರವಿಸಿರ್ತಾರೆ. ಈ ಎಲ್ಲ ಅವ್ರದ್ದು ನಮ್ಮ ಸಮಾಜದಲ್ಲಿ ಒಂದು ಮಾದರಿಯಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಚಾಂದ್ ನದಾಪಣ್ಣವರು ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಮಾಲ್ರ ಕಾಲನಿಗೆ ಪರೋಕ್ಷವಾಗಿ ಅಪರೋಕ್ಷವಾಗಿಯೂ ಕೂಡ ಸಹಾಯ ಸಹಕಾರ ನೀಡ್ತಾರೆ. ನಾವು ರಾಷ್ಟ್ರೀಯ ಹಬ್ಬಕ್ಕೆ ಪ್ರತಿ ರಾಷ್ಟ್ರೀಯ ವರ್ಷದಲ್ಲಿ ಬರ್ತಕ್ಕಂಥ ಎರಡು ರಾಷ್ಟ್ರೀಯ ಹಬ್ಬಕ್ಕೆ ಅವ್ರಿಗೆ ಇನ್ವೈಟ್ ಮಾಡ್ತೀವಿ. ಅವ್ರು ತಪ್ಸಂಗಿಲ್ಲ. ತಮ್ಮ ಬೇರೆ ಕೆಲಸ ಇದ್ದರೂ ಮುಗಿಸ್ಕೊಂಡು ನಮ್ಮ ಶಾಲೆಗೆ ಬಂದು ಅಟೆಂಡ್ ಆಗಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಅವರಿಗೆ ಏನು ನೋಟ್ಬುಕ್ಕ, ಪೆನ್ಸಿಲ್ಲು, ಪೆನ್ನು, ಚಾಕ್ಲೇಟು ಕೊಟ್ಟು ಮತ್ತು ತಮ್ಮ ಕೈಲಿ ಆದಂಥ ಧನ ಸಹಾಯ ಮಾಡಿ ಹುಡುಗರಿಗೆ ಹುರಿದುಂಬಿಸಿ ಒಳ್ಳೆಯ ರೀತಿಯಿಂದ ಓದಬೇಕು, ಬಡತನದಲ್ಲಿ ನಾವು ಕಷ್ಟಪಟ್ಟೀವಿ ಅಂತೇಳಿ ಸಹಾಯ ಸಹಕಾರ ನೀಡಿ ಅವರಿಗೆ ಮಾರ್ಗದರ್ಶನ ನೀಡಿ ನಮ್ಮ ಅಧ್ಯಕ್ಷರಿಗೂ ಹೇಳಿ ಅವರಿಗೆ ಮಕ್ಳ ಕಡೆ ಕಾಳಜಿ ಇರಲ್ರಿ, ನೀವು ಶಾಲೆ ಕಡೆ ನೋಡ್ಕೋತೀರಿ ಅಂತೇಳಿ ಹೇಳಿ ಹೋಗ್ತಾರೆ ರೀ. ಮತ್ತು ಯಾವಾಗಾದರೂ ಕಲಾದಿ ಕಡೆ ಹೋಗ್ಬೇಕಾದ್ರೆ ನಮ್ಮ ಶಾಲೆಗೆ ಬಂದು ಕೂತು ಕೇಳಿ ಹೋಗ್ತಾರೆ. ಮಕ್ಳಿಗೆ ಮತ್ತೆ ಏನರ ಬೇಕನ್ರಿ, ನಿಮ್ಮ ಶಾಲೆಗೆ ಏನರ ಅವಶ್ಯಕತೆ ಐತೆ ಅನ್ಕ ಹೇಳ್ರಿ, ಹಂಗೆ ಏನರ ಬೇಕಾದ್ರೆ ಹೇಳ್ರಿ ಸರ, ಟೀಚರ ಫೋನ್ ಹಚ್ಚಿರಿ, ನಾವು ಕೊಡ್ತೀನಿ ಅಂತ ಹೇಳ್ತಾರೆ ರೀ. ಆದ್ರೆ ಸಮಾಜ ಸುಧಾರಕರು ತಮ್ಮನ್ನು ತಾವು ಗುರುತಿಸ್ಕೊಂಡಾರ. ಆದ್ರೆ ಅವರು ಯಾವುದೇ ಹೊಗಳಿಕೆ ತಗಳಿಕೆಗೆ ಕಿವಿಗೊಡಂಗಿಲ್ಲ. ಪ್ರಾಮಾಣಿಕವಾಗಿ ನಾ ಮಾಡ್ತೀನಿ ರೀ, ಮೇಲೆ ಅಲ್ಲಾ ಅದಾನ, ನನಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಮಾಡ್ತೀನಿ ಅಂತೇಳಿ ಈ ಮಾತು ಪದೇ ಪದೇ ಹೇಳಿ ಹೋಗ್ತಾರೆ ರೀ. ಮತ್ತು ತಾಯಿಯೇ ದೇವರು, ತಾಯಿಯನ್ನು ಭಾಳ ನಂಬ್ತಾರೆ, ತಾಯಿ ಬಗ್ಗೆ ಭಾಳ ಅಭಿಮಾನ ಐತಿ. ತಾಯಿಯೇ ದೇವರು ಅನ್ನೋದನ್ನು ಅವರು ಸ್ಟೇಟಸ್ ಹಾಕಿದಾಗ ನಾವು ನೋಡಿ ನಮ್ಗೆ ಖುಷಿ ಆಕೈತಿ. ಮತ್ತು ತಮ್ಮದು ಇದ್ರೊಳಗೆ ತಾಯಿಯನ್ನು ಮರ್ತಿಲ್ಲ ರೀ, ಮೇನ್ ತಾಯಿಯನ್ನು ಗುರ್ತಿಸ್ಕೋತಾರೆ ಅವರು, ತಾಯಿ ಬಗ್ಗೆ ಅಭಿಮಾನ ಐತಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀವಿ ರೀ.